ಮುದ್ದು ಮಕ್ಕಳ ಒಂದು ದೇವಸ್ಥಾನ ಇದ್ದಂಗೆ ಈ ಶಾಲೆ. ನಿಜವಾಗಿಯೂ ಜಾಗನೂರ್ ಹೆಸರು ಬಹಳ ಪ್ರಸಿದ್ಧವಾಗಿದ್ದು ಹನುಮಪ್ಪನ ಸನ್ನಿಧಿ ಜೊತೆಗೆ ನಿಷ್ಠಾವಂತರಾದಂಥ ಭಕ್ತವರ್ಗ ಐತಂತ ಹೇಳಿ ಇವತ್ತು ಜಾಗನೂರ್ ಹೆಸರು ಬೆಳಗಾವಿ ಜಿಲ್ಲಾ ತುಂಬ ಹೆಸರುವಾಸಿಯಾಗೈತಿ. ಯಾಕಂದ್ರೆ ವಿಶ್ವ ಹಿಂದೂ ಪರಿಷತ್ನವರು ಎಲ್ಲೇ ಕಾರ್ಯಕ್ರಮ ಮಾಡಿದ್ರು ಜಾಗನೂರ್ ಹೆಸರು ತಗೊಂತಾರೆ. ಯಾಕೆ? ಒಂದು ದೇವಸ್ಥಾನವನ್ನ ಕೇಂದ್ರವಾಗಿ ಇಟ್ಟುಕೊಂಡು ಏನೇನೆಲ್ಲ ಅಭಿವೃದ್ಧಿ ಸಾಧನೆ ಮಾಡಬಹುದು ಅನ್ನೋದನ್ನ ಮಾಡಿ ತೋರಿಸಿದವರು, ಪ್ರಾಕ್ಟಿಕಲ್ ಆಗಿ ತೋರಿಸಿದವರು ಜಾಗನೂರಿನ ಸದ್ಭಕ್ತರು. ಕೆಲವು ಮೂರ್ಖ ಜನ ಏನ್ ದೇವಸ್ಥಾನ ಕಟ್ತೀರಿ, ಶಾಲೆ ಕಟ್ರಿ, ಹಾಸ್ಪಿಟ್ಲ್ ಕಟ್ರಿ, ಜನಕ್ಕೆ ಉಪಯೋಗ ಆಗೋದು ಮಾಡ್ರಿ, ಬಹಳ.